ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಬೆಲೆ ಏರಿಕೆ ನೀತಿಯನ್ನು ಖಂಡಿಸಿ ಸ್ಲಂ ಜನಾಂದೋಲನ ಕರ್ನಾಟಕದಿಂದ ಪ್ರತಿಭಟನೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. ಇಂದು ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು Tumkur ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ವತಿಯಿಂದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಬೆಲೆ ಏರಿಕೆ ಖಂಡಿಸಿ Tumkur ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ Tumkur ಜಿಲ್ಲಾಧಿಕಾರಿಗಳ ಮುಖಾಂತರ ಪ್ರಧಾನಮಂತ್ರಿಗಳು ಹಾಗೂ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಸ್ಲಂ ಸಮಿತಿಯ ಕಾರ್ಯದರ್ಶಿ ಅರುಣ್, ಪದಾಧಿಕಾರಿಗಳಾದ ಶಂಕರಯ್ಯ, ಜಾಬೀರ್ ಖಾನ್, ತಿರುಮಲಯ್ಯ, ಕೃಷ್ಣಮೂರ್ತಿ, ಧನಂಜಯ್, ಸುನಿಲ್, ಗಣೇಶ್, ಭಾರತಿ ನಗರ ಶಾರದಮ್ಮ, ಗಂಗಾ, ಕೆಂಪಣ್ಣ, ಮಾಣಿಕ್ಯಮ್ಮ, ಮಾರಿಯಮ್ಮ ನಗರದ ಕೃಷ್ಣ, ಗೋಪಾಲ್, ಮಾರಿ, ರಾಜ, ಮಾಧವನ್, ನಿವೇಶನ ಹೋರಾಟ ಸಮಿತಿಯ ಮಂಗಳಮ್ಮ, ಪೂರ್ಣಿಮಾ, ಸುಧಾ, ರತ್ನಮ್ಮ, ರಂಗನಾಥ್, ಗುಲ್ನಾಜ್, ನರಸಿಂಹಮೂರ್ತಿ, ಪುಟ್ಟರಾಜು ಹಾಗೂ ನೂರಾರು ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ವರದಿ ದಾದಾಪೀರ್, Tumkur. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಜನಸಾಮಾನ್ಯರಿಗೆ ಬರೆ ಮೇಲೆ ಬರೆಯನ್ನ ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾವೆ. ಇವತ್ತು ಕೇಂದ್ರ ಮಾಡಿದೆ ಅಂತ ರಾಜ್ಯ, ರಾಜ್ಯ ಮಾಡಿದೆ ಅಂತ ಕೇಂದ್ರ, ಈ ಮಧ್ಯದಲ್ಲಿ ಜನಸಾಮಾನ್ಯರ ಬದುಕು ಅತಂತ್ರವಾಗಿ ಮೂರ ಬಟ್ಟೆ ಆಗಿರ್ತಕ್ಕಂಥ ನೋಡ್ತಾ ಇದ್ದೀವಿ. ಸರಿಯಾಗಿರ್ತಕ್ಕಂಥ ಕೆಲಸ ಸಿಗದೆ, ಕೂಲಿ ಸಿಗದೇನೆ ಇವತ್ತು ಜನರು ಬದುಕದೆ ಕಷ್ಟ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಗ್ಯಾಸು, ಪೆಟ್ರೋಲ್ ಬೆಲೆ ಏರಿಕೆ ಮಾಡ್ತಕ್ಕಂಥದ್ದು, ಹಾಲು ಮೊಸರಿನ ಬೆಲೆ ಏರಿಕೆ ಮಾಡ್ತಕ್ಕಂಥದ್ದು, ಇವೆಲ್ಲರೂ ಸಹ ಬದುಕಿನ ಮೇಲೆ ಒಂದು ಚೆಲ್ಲಾಟವನ್ನ ಆಡ್ತಕ್ಕಂಥ ಕೆಲಸವನ್ನ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಹಾಗಾಗಿ ನಾವು ನಮ್ಮ ಕೇಂದ್ರ ಸರ್ಕಾರಕ್ಕೆ ಮತ್ತೆ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು, ಜನರ ಕಲ್ಯಾಣವನ್ನ ನೀವು ನೋಡಿ, ಸಂವಿಧಾನದಲ್ಲಿರ್ತಕ್ಕಂಥ ಜನ ಕಲ್ಯಾಣವನ್ನ ಬಿಟ್ಟು ಇನ್ನಿದ್ದಿದ್ದೆಲ್ಲ ನೀವು ಮಾಡ್ತಾ ಇದ್ದೀರಾ. ಇವತ್ತು ಭಾರತ ವಿಶ್ವದಲ್ಲೇ 4ನೇ ಅತಿ ದೊಡ್ಡ ಆರ್ಥಿಕತೆಯ ರಾಷ್ಟ್ರ ಅಂತ ಹೇಳ್ತಾ ಇದ್ದೀರಿ. ಆದ್ರೆ ಈ ಆರ್ಥಿಕತೆಯ ರಾಷ್ಟ್ರದಲ್ಲಿ ಜನ ಎಷ್ಟು ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ ಅಂತಕ್ಕನ್ನೋದು ಬಹಳ ಮುಖ್ಯ. ನೀವು ಆರ್ಥಿಕವಾಗಿ ಸದೃಢರಾದ್ರೆ ಅಷ್ಟೇ ಸಾಲದು, ಜನರು ಎಷ್ಟು ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ ಅಂತಕ್ಕನ್ನೋದು ಬಹಳ ಮುಖ್ಯ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತೆ Tumkur ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಈ ನಡೆಯನ್ನ ಖಂಡಿಸಿ ಇವತ್ತು ಹೋರಾಟವನ್ನ ಇವತ್ತು ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ. ನೀವು ಜನಸಾಮಾನ್ಯರನ್ನ ಗಮನದಲ್ಲಿ ಇಟ್ಕೊಂಡು ನಿಮ್ಮ ಬೆಲೆ ಏರಿಕೆಯನ್ನ ಮಾಡ್ಬೇಕಾಗ್ತದೆ. ಒಂದು ಬೆಲೆ ಏರಿಕೆ ಮಾಡಿರ್ತಕ್ಕಂಥದ್ದು ನಮ್ಮ ಇವತ್ತು ಒಂದು ಏನು 2025ರ ಒಂದು ಜನಸಾಮಾನ್ಯ ಒಂದು ಜೀವನೋಪಾಯದ ಒಂದು ಕನಸಿದೆ, ಅದಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದಿದೆ. ಈ ಜನ ವಿರೋಧಿ ನೀತಿಯಿಂದ ನೀವು ಹೊರಗಡೆ ಬರಬೇಕು, ತಕ್ಷಣಕ್ಕೆ ಬೆಲೆ ಏರಿಕೆಗಳನ್ನ ವಾಪಸ್ ಪಡಿಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.
ಮತ್ತೆ ಬೆಲೆ ಏರಿಕೆಯನ್ನ ಖಂಡಿಸಿ ಇವತ್ತು Tumkur ಸ್ಲಂ ಸಮಿತಿ ಮತ್ತು ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಂಘದಿಂದ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೀವಿ.
ಹಾಗಾಗಿ ಪ್ರತಿದಾನದ ಆಸೆ ಈಡೇರ್ಬೇಕು ಅಂತಂದ್ರೆ ತಾವೆಲ್ಲರೂ ಅದನ್ನ ಸಹಮತಿಸ್ಬೇಕು.
ಇತ್ತೀಚೆಗೆ ಅಚ್ಚೇ ದಿನ್ ಅಚ್ಚೇ ದಿನ್ ಅಂತ ಹೇಳಿ ನಮ್ಗೆಲ್ಲ ಕರಾಳವಾದಂತ ದಿನಗಳನ್ನೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ತೋರಿಸ್ತಾ ಇದ್ದಾವೆ.
ಅದೇನಿದ್ರು ಕೂಡ ಚರ್ಚೆ ಮಾಡಿ ಅದ್ರ ಬಗ್ಗೆ
ಈ ಬೆಲೆ ಕಡಿಮೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಏಕಾಏಕಿ ಪೆಟ್ರೋಲ್ ಬೆಲೆ ಮತ್ತೆ ಡೀಸೆಲ್ ಬೆಲೆಯನ್ನ ಜಾಸ್ತಿ ಮಾಡ್ತಿದ್ದಾರೆ. ಮೊನ್ನೆ ಇದ್ದಕ್ಕಿದ್ದಾಗೆ 50 ರೂಪಾಯಿ ಡೀಸೆಲ್, 50 ರೂಪಾಯಿ ಸಿಲಿಂಡರ್ ರೇಟ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಗೃಹಿಣಿಯರಿಗೆ ಇದರಿಂದ ಬಹಳ ತೊಂದರೆ ಆಗ್ತದೆ. ಅಷ್ಟೇ ಅಲ್ಲ, 2 ರೂಪಾಯಿ ನೀವೇನ್ ಪೆಟ್ರೋಲ್ ಬೆಲೆಯನ್ನ ಜಾಸ್ತಿ ಮಾಡ್ತೀರಿ, ಇದರಿಂದ ಎಲ್ಲಾ ಬೆಲೆ ಏರಿಕೆಗಳು ತರಕಾರಿ ರೇಟುಗಳಿಂದ ಹಿಡಿದು ಪ್ರತಿಯೊಂದು ರೇಟು ಜಾಸ್ತಿ ಆಗ್ತಾ ಇದೆ. ಹೀಗೆ ಆದ್ರೆ ನಾವು ಈ ಕೂಲಿ ನಲ್ಲಿ ನಾವ್ ಹೇಗ್ ಬದುಕ್ಬೇಕು? ಈ ಸಮಾಜದಲ್ಲಿ ನಮ್ಗೆ ಬದುಕೋದಿಕ್ಕೆ ಈಗ ಕಷ್ಟ ಆಗ್ತಾ ಇದೆ, ಉದ್ಯೋಗಗಳಿಲ್ಲ, ಅದ್ರಲ್ಲಿ ಕೂಲಿ ಸರಿಯಾಗಿ ಸಿಗ್ತಾ ಇಲ್ಲ. ಈ ಕೂಲಿ ಸರಿಯಾಗಿ ಸಿಗ್ತೇ ಇರುವಂತ ಕಾಲಗಳಲ್ಲಿ ನೀವು ದಿನ ದಿನನೂ ಈ ತರ ಬೆಲೆ ಏರಿಕೆಯನ್ನ ಮಾಡ್ತಾ ಇದ್ರೆ ನಾವು ಹೆಣ್ಮಕ್ಳಾಗ್ಲಿ ಮನೆಯಲ್ಲಿ ಇರ್ತಕ್ಕಂತ ಗಂಡ್ಮಕ್ಳೇ ಆಗ್ಲಿ ಜೀವನ ಮಾಡುವಂತದ್ದು ಹೇಗೆ ಅಂತ ಹೇಳಿ ಈ ಪರಿಸ್ಥಿತಿಯಲ್ಲಿ ಕಾಲಘಟ್ಟದಲ್ಲಿ ನಮ್ಗೆ ಗೊತ್ತಾಗ್ತಾ ಇಲ್ಲ.
ವಾತಾವರಣ ಕರ್ನಾಟಕದಲ್ಲಿ ಯಾವುದೇ ತರದ ದ್ವೇಷವನ್ನ ಇರ್ತಕ್ಕಂಥ
ನೀವು ಶ್ರೀಮಂತರಿಗೆಲ್ಲ ತೆರಿಗೆಗಳನ್ನ ನೀವು ಮುಕ್ತವಾಗಿ ಇದನ್ನ ಬಿಟ್ಟು ನಮ್ಗೆ ಬಡವ್ರ ಮೇಲೆ ಬರೆ ಹಾಕುವಂತದ್ದು ಏನು ಸ್ವಾಮಿ?
ಇಟ್ಕೊಳ್ಬೇಕಾಗ್ತದೆ. ಹಾಗಾಗಿ ಒಂದು ಈಗ ವಿರೋಧ ಪಕ್ಷದವರು ಕಾರಣಕ್ಕೆ ತಮ್ಮಲ್ಲಿ ಹೇಳ್ತಕ್ಕಂಥದ್ದು ಸರಿಯಲ್ಲ.
ಬಡವ್ರ ಮೇಲೆ ಬರೆ ಹಾಕ್ಬೇಡಿ, ಬೆಲೆ ಏರಿಕೆಗಳನ್ನೆಲ್ಲ ನಿಲ್ಸಿ, ನಾವು ಇದನ್ನ ಖಂಡಿಸ್ತೇವೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅರ್ಧ ಲೀಟರ್ ಹಾಲಿನ ಬೆಲೆ ಇವತ್ತು ಪೌಷ್ಟಿಕಾಂಶ ಸಿಗ್ಲಿ ಅಂತ ಹೇಳ್ತೀರಾ, ಪೌಷ್ಟಿಕಾಂಶನ ಕಿತ್ಕೋತೀರಾ.
ಈಗ
ಅರ್ಧ ಲೀಟರ್ಗೆ ನಾವು 1 ಲೀಟರ್ ನೀರ್ ಹಾಕಿ ಇವತ್ತು ಟೀ ಕಾಫಿಗಳನ್ನ ಮಾಡ್ಕೊಂಡ್ ಮನೆಗಳಲ್ಲಿ ಕುಡಿತಕ್ಕಂತ ಕಾಲ ಬಂದಿದೆ. ಅಂತದ್ರಲ್ಲಿ ನೀವು ಮತ್ತೆ ಹಾಲಿನ ಉತ್ಪನ್ನಗಳನ್ನ ಜಾಸ್ತಿ ಮಾಡಿದ್ದೀರಾ, ಹಾಲಿನ ಬೆಲೆಯನ್ನ ಏರಿಕೆ ಮಾಡಿದ್ದೀರಾ.
ಹೆಗ್ಡೆ ಅವರು ತಯಾರು ಮಾಡಿದ್ದಾರೆ.
ರೈತರ ಬಗ್ಗೆ ಹೇಳ್ತೀರಾ, ರೈತರಿಗೆ ನೀವು ನಿಜವಾಗಿಯೂ ಈ ತೆರಿಗೆ ಅಮೌಂಟ್ ಅನ್ನ ಕೊಡ್ತಾ ಇದ್ದೀರಾ?
ಅಲ್ಲಿ ಏನು 56 ಸರ್ಕಾರದಿಂದ ಕೊಟ್ಟರು ಎಲ್ಲ ಮಾನಗಟ್ಟುಗಳನ್ನ ಗಮನದಲ್ಲಿಟ್ಟುಕೊಂಡು
ಕೊಡ್ತಾ ಇಲ್ಲ ನೀವು. ಅದು ನೀವು ಶ್ರೀಮಂತರನ್ನೆಲ್ಲ ಉದ್ಧಾರ ಮಾಡಿ ಬಡವ್ರ ಮೇಲೆ ಬರೆ ಹಾಕಿದ್ರೆ ಅದರಿಂದ ಯಾವುದೇ ಅಭಿವೃದ್ಧಿ ಸಾಧ್ಯ ಇಲ್ಲ.
ಹಾಗಾಗಿ ನಾವು ಅಂತ
ಈ ಪೌಷ್ಟಿಕಾಂಶ ಎಲ್ಲ ಸಿಗ್ಬೇಕು ಅಂತಂದ್ರೆ ನಾವು ಎಲ್ಲಾ ತರಕಾರಿ ಹಣ್ಣುಗಳು ರೇಟ್ ಎಲ್ಲ ಕಡಿಮೆ ಇದ್ರೆ ಅಷ್ಟೇ ಸ್ವಾಮಿ ನಾವು ಒಪ್ಪತ್ತಿನ ಊಟ ತಿನ್ನಕ್ ಆಗೋದು.
ಸಾಮಾಜಿಕ ಸಮಯದ ಸಮಾಜದಲ್ಲಿ ಸಮುದಾಯಗಳ ಬೇರೆ
ನೀವು ಇದೇ ರೀತಿ ಇದ್ ಮಾಡ್ತಾ ಇದ್ರೆ ನಾವು ಉಗ್ರವಾಗಿ ನಾವು ಪ್ರತಿಭಟನೆಯನ್ನ ಮಾಡ್ಬೇಕಾಗಿ ಎಚ್ಚರಿಕೆಯನ್ನ ನೀಡ್ತೇವೆ.